ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಭಾರತದ ನ್ಯಾಯ ವ್ಯವಸ್ಥೆ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಕೇಸ್ ಮಿನಿಮಮ್ ಅಂದ್ರೂ 5 ವರ್ಷ ನಡೆಯುತ್ತೆ. ಕೆಲವೊಂದು ಪ್ರಕರಣದಲ್ಲಂತೂ ಒಬ್ಬ ವ್ಯಕ್ತಿ ಸತ್ತೇ ಹೋಗಿರ್ತಾನೆ, ಆವಾಗ ಅದರ ವರ್ಡಿಕ್ಟ್ ಬರುತ್ತೆ. ಆದರೆ ನಾವಿವತ್ತು ನಿಮಗೆ ಹೇಳ್ತಾ ಇರೋ ಪ್ರಕರಣದಲ್ಲಿ ವಾದ ಪ್ರತಿವಾದ ಆಲಿಸಿ ಬರೀ 2 ವರ್ಷದಲ್ಲಿ ನಮ್ಮ ಮಂಗಳೂರಿನ ನ್ಯಾಯಾಲಯ ಅಪರಾಧಿಗೆ ಗಲ್ಲು ಶಿಕ್ಷೆ ನೀಡಿ ಆದೇಶ ಹೊರಡಿಸಿದೆ. ಹಾಗಾದ್ರೆ ಏನಿದು ಪ್ರಕರಣ ಅಂತ ಮೊದಲೇ ಹೇಳ್ಬಿಡ್ತೀನಿ. ಜೂನ್ 23, 2021ರಲ್ಲಿ ಮಂಗಳೂರಿನ ಪದ್ಮನೂರಿನಲ್ಲಿ ಒಬ್ಬ ಕಟುಕ ಅಪ್ಪ ಸಾಕೋಕಾಗದೆ ತನ್ನ 3 ಮಕ್ಕಳಿಗೆ ಬಾವಿಗೆ ತಳ್ಳಿ ಕೊಲೆ ಮಾಡಿದ್ದ. ಇಷ್ಟು ಮಾತ್ರವಲ್ಲ, ಕೆಲಸಕ್ಕೆ ಹೋಗಿದ್ದ ಪತ್ನಿ ಲಕ್ಷ್ಮಿ ಮಕ್ಕಳು ಕಾಣಿಸ್ತಾ ಇಲ್ವಲ್ಲ ಅಂತ ಮಕ್ಕಳನ್ನ ಹುಡ್ಕೋದಕ್ಕೆ ಹೋದಾಗ ಪತ್ನಿ ಲಕ್ಷ್ಮಿಯನ್ನ ಕೂಡ ಅದೇ ಬಾವಿಗೆ ನೂಕಿ ಸಾಯಿಸೋಕೆ ಪ್ರಯತ್ನಿಸಿದ್ದ. ಆದ್ರೆ ಅದೃಷ್ಟವಶಾತ್ ಹೆಂಡತಿ ಬದುಕ್ಬಿಟ್ರು. ಹೆಂಡತಿಯಿಂದಾಗಿಯೇ ಗಂಡ ಹಿತೇಶ್ ಶೆಟ್ಟಿಗಾರ್ ಇದೀಗ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾನೆ. ನ್ಯಾಯಾಲಯ ಕೇವಲ 2 ವರ್ಷ ಈ ಪ್ರಕರಣದ ವಿಚಾರಣೆ ನಡೆಸಿ ಬಹಳ ಬೇಗ ಅಪರಾಧಿಗೆ ಗಲ್ಲು ಶಿಕ್ಷೆ ನೀಡಿದೆ. ಹಾಗಿದ್ರೆ ಅಪರಾಧಿ ಹಿತೇಶ್ ಶೆಟ್ಟಿಗಾರ್ಗೆ ಕೋರ್ಟ್ ಇಷ್ಟು ಬೇಗ ಗಲ್ಲು ಶಿಕ್ಷೆ ವಿಧಿಸೋದಕ್ಕೆ ಏನ್ ಕಾರಣ? ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೋಹನ್ ಕುಮಾರ್ ಅವರು ಯಾವ ರೀತಿ ವಾದ ಮಾಡಿದ್ರು, ಏನೆಲ್ಲ ಎವಿಡೆನ್ಸ್ ಕೊಟ್ಟರು ಕೋರ್ಟ್ಗೆ, ಯಾವೆಲ್ಲ ಪಾಯಿಂಟ್ಸ್ ಅನ್ನ ಹಾಕಿ ಹೆಂಡತಿ ಮಕ್ಕಳಿಗೆ ನ್ಯಾಯ ಕೊಡಿಸಿದ್ದಾರೆ, ಇದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಹಿತೇಶ್ ಶೆಟ್ಟಿಗಾರ್ಗೆ ಗಲ್ಲು ಶಿಕ್ಷೆ ಕೊಡಿಸಿರುವಂತಹ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ಈ ಪ್ರಕರಣದ ಬಗ್ಗೆ ನಾನು ಪ್ರಖರವಾಗಿ ವಾದ ಮಂಡಿಸಿದ್ದೆ. ಒಂದು ಕ್ರಿಮಿನಲ್ ಕೇಸ್ಗೆ ಸಾಕ್ಷಿಗಳೇ ಪ್ರಕರಣದ ಕಣ್ಣುಗಳಾಗಿರ್ತವೆ. ಈ ಪ್ರಕರಣದಲ್ಲಿ ನಾನು ಸಾಧನೆ ಮಾಡಿದ್ದೀನಿ ಅಂತ ಕ್ರೆಡಿಟ್ ತಗೊಳ್ಳಲ್ಲ. ಯಾಕಂದ್ರೆ ಹಿತೇಶ್ ಶೆಟ್ಟಿಗಾರ್ ಪ್ರಕರಣದಲ್ಲಿ ಸಾಕ್ಷಿಗಳು ಅವರಾಗೇ ಬಂದು ಸಾಕ್ಷಿ ಹೇಳಿದ್ದಾರೆ. ಯಾಕಂದ್ರೆ ಯಾವುದೇ ಕ್ರಿಮಿನಲ್ ಪ್ರಕರಣ ಇದ್ರೆ ನೊಂದವರು ಬಿಟ್ರೆ ಸಾರ್ವಜನಿಕರು ಒತ್ತಾಯದ ಮೇರೆಗೆ ಬಂದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಎಲ್ಲ ಜಾತಿ ಧರ್ಮದವರು ಬಂದು ಪ್ರತಿಯೊಬ್ಬರು ಮನಪೂರ್ವಕವಾಗಿ ಬಂದು ಸಾಕ್ಷಿ ಹೇಳಿದ್ದಾರೆ. ಯಾಕಂದ್ರೆ ಮೃತಪಟ್ಟ ಮಕ್ಕಳಿಗೆ ಮತ್ತು ಮಕ್ಕಳನ್ನ ಕಳ್ಕೊಂಡ ತಾಯಿ ಲಕ್ಷ್ಮಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದಾಗಿ ಎಲ್ಲರೂ ಬಂದು ಸಾಕ್ಷಿ ಹೇಳಿದ್ರು. ಇವರನ್ನೆಲ್ಲ ಕರ್ಕೊಂಡು ಬಂದು ನಾನು ವಾದ ಮಾಡಿದೆ. ಆ ವಾದಕ್ಕೆ ನ್ಯಾಯಾಲಯ ಫಲ ನೀಡಿತು ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೋಹನ್ ಕುಮಾರ್ ಹೇಳಿದ್ದಾರೆ. ಹಾಗೆ ಈ ಪ್ರಕರಣವನ್ನ rarest of the rare case ಅಂತ ಪರಿಗಣಿಸಿ ಹಿತೇಶ್ ಶೆಟ್ಟಿಗಾರ್ಗೆ ಗಲ್ಲು ಶಿಕ್ಷೆ ನೀಡಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಯಾವುದೇ ಆರೋಪಿಗೆ ಗಲ್ಲು ಶಿಕ್ಷೆ ನೀಡಬೇಕು ಅಂದ್ರೆ ಮೊದಲು ಆ ಆರೋಪಿಗೆ ಯಾಕೆ ಗಲ್ಲು ಶಿಕ್ಷೆ ಕೊಡಬಾರ್ದು ಅನ್ನೋದಕ್ಕೆ ಕಾರಣ ಬೇಕು. ಅಂದ್ರೆ ಸಣ್ಣ ವಯಸ್ಸಿನವ, ಇಲ್ಲಾಂದ್ರೆ ಸಡನ್ ಪ್ರೊವೊಕೇಶನ್ ಸಂದರ್ಭದಲ್ಲಿ 3 ಮರ್ಡರ್ ಮಾಡಿದ್ರು ಕೂಡ ಅಂಥವನಿಗೆ ಜೀವಾವಧಿ ಶಿಕ್ಷೆ ಕೊಡಬಹುದು. ಮತ್ತೆ ವಯಸ್ಸಾದವರು, ಮೋಟಿವ್ ಇದ್ರೆ, ವೈರತ್ವ ಇದ್ರೆ ಅಂಥವರಿಗೆ ಗಲ್ಲು ಶಿಕ್ಷೆ ಕೊಡೋ ಬಗ್ಗೆ ವಿಚಾರಣೆ ಮಾಡ್ತಾರೆ. ಆದರೆ ಹಿತೇಶ್ ಶೆಟ್ಟಿಗಾರ್ ಪ್ರಕರಣದಲ್ಲಿ ಇವನ ವಯಸ್ಸು ಸಣ್ಣದಲ್ಲ, ಹಿರಿಯನೂ ಅಲ್ಲ, ಮಧ್ಯವಯಸ್ಕ. ಇವನು ಯಾರಿಗೂ ಗೊತ್ತಾಗಬಾರ್ದು ಅಂತ ದುರಾಲೋಚನೆ ಮಾಡಿ ಮಕ್ಕಳನ್ನ ಬಾವಿಗೆ ಹಾಕಿದ್ದಾನೆ. ಅದರಲ್ಲೂ ಮಕ್ಕಳು ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಪೈಪ್ ಹಿಡ್ಕೊಂಡಿದ್ದಾಗ ತಂದೆ ಆಗಿಯೂ ಮಕ್ಕಳಿಗೆ ಬದುಕುವ ಅವಕಾಶ ಇದ್ರೂ ಆ ಅವಕಾಶವನ್ನ ಕೈ ಚೆಲ್ಲಿ ಅವನು ಕತ್ತಿಯನ್ನ ತಗೊಂಡು ಪೈಪ್ ಮತ್ತು ಹಗ್ಗವನ್ನ ಕಟ್ ಮಾಡಿದ್ದಾನೆ. ಇದೆಲ್ಲ ಅಗ್ರವೇಟಿವ್ ಸರ್ಕಮ್ಸ್ಟಾನ್ಸಸ್ ಅಂತ ನಾವು ವಾದ ಮಾಡಿದ್ವಿ. ಹೀಗಾಗಿ ಅವನಿಗೆ ಗಲ್ಲು ಶಿಕ್ಷೆ ಆಯಿತು ಅಂತ ಸರ್ಕಾರಿ ವಕೀಲರಾದಂತಹ ಮೋಹನ್ ಕುಮಾರ್ ಹೇಳಿದ್ದಾರೆ. ಹಾಗೆ ಆರೋಪಿಗಳ ವಕೀಲರು ಕೂಡ ವಾದ ಮಾಡ್ತಾ ಇದ್ರು. ಈಗ ಮಕ್ಕಳು ಸತ್ತೋಗಿದ್ದಾರೆ, ಹೀಗಾಗಿ ಹೆಂಡತಿಗೆ ಯಾರೂ ದಿಕ್ಕಿಲ್ಲ, ಒಬ್ಳೇ ಇದ್ದಾಳೆ, ಹಿತೇಶ್ ಒಬ್ಬನೇ ಅವಳಿಗೆ ಆಸರೆ ಅಂತ ವಾದಿಸಿದ್ರು. ಅಲ್ಲದೆ ಹಿತೇಶ್ ನನ್ನ ನಂಬಿಕೊಂಡು ಕೆಲವರಿದ್ದಾರೆ, ಅವನ ಅವಶ್ಯಕತೆ ಇದೆ ಅಂತ ವಾದಿಸಿದ್ರು. ಗಲ್ಲು ಶಿಕ್ಷೆ ಬೇಡ, ಜೀವಾವಧಿ ಶಿಕ್ಷೆ ಕೊಡಿ ಅಂತ ವಾದ ಮಾಡಿದ್ರು. ಅಂದರೆ ಒಮ್ಮೆ ಕೇಸ್ ಪ್ರೂವ್ ಆದ ನಂತರ ಅದರಲ್ಲಿ ಆಪ್ಷನ್ಸ್ ಇರುತ್ತೆ, life imprisonment or death sentence ಅಂತ ಇರುತ್ತೆ. ಅದಕ್ಕೆ ಅಪೋಸಿಷನ್ ವಕೀಲರು ಜೀವಾವಧಿ ಶಿಕ್ಷೆ ಕೊಡಿ, ಗಲ್ಲು ಶಿಕ್ಷೆ ಕೊಡಬೇಡಿ ಅಂತ ವಾದಿಸಿದ್ರು. ಆಗ ನಾನು ಪುತ್ತೂರಿನ ಒಂದು ಕೇಸ್ ರೆಫರೆನ್ಸ್ ಕೊಟ್ಟಿದ್ದೆ. ಪುತ್ತೂರಿನಲ್ಲಿ ವೃತ್ತಿಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ನಾಯಕ್ ಅನ್ನೋ ತಂದೆಯೊಬ್ಬ ಪಾನಾಜಿ ಹತ್ರ ತನ್ನ ಎರಡೂ ಮಕ್ಕಳನ್ನ ಬಾವಿಗೆ ಹಾಕಿ ಕೊಲೆ ಮಾಡಿದ್ದ. ಹೀಗಾಗಿ ಪುತ್ತೂರಿನ 5ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಅವನಿಗೆ ಮರಣದಂಡನೆ ಕೊಟ್ಟಿತ್ತು. ಆ ಜಜ್ಮೆಂಟನ್ನು ಹೈಕೋರ್ಟ್ ಕೂಡ ಕನ್ಫರ್ಮ್ ಮಾಡಿತ್ತು. ಯಾವುದೇ ಡೆತ್ ಸೆಂಟೆನ್ಸ್ ಆಗಬೇಕಿದ್ರೆ ಜಿಲ್ಲಾ ನ್ಯಾಯಾಲಯದ ತೀರ್ಪನ್ನು ಹೈಕೋರ್ಟ್ ಕನ್ಫರ್ಮ್ ಮಾಡಬೇಕು. ಅದನ್ನು ಕನ್ಫರ್ಮ್ ಮಾಡಿದೆ. ಹೀಗಾಗಿ ಹಿತೇಶ್ ಶೆಟ್ಟಿಗಾರ್ ಅಪೀಲನ್ನು ನ್ಯಾಯಾಲಯ ಡಿಸ್ಮಿಸ್ ಮಾಡ್ತು ಅಂತ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ. ಇನ್ನೊಂದು ರೆಫರೆನ್ಸ್ ಕೊಟ್ಟಿದ್ದೆ. ವಾಮಂಜೂರಿನಲ್ಲಿ ಪ್ರವೀಣ್ ಅನ್ನೋ ಒಬ್ಬ ಆರೋಪಿ ಕಳ್ಳತನ ಮಾಡೋ ಉದ್ದೇಶದಿಂದ ತನ್ನ ರಿಲೇಟಿವ್ಸ್ ಅನ್ನ ಕೊಲೆ ಮಾಡಿದ್ದ. ಆ ಪ್ರಕರಣದಲ್ಲಿ ಮಂಗಳೂರಿನ ನ್ಯಾಯಾಲಯ ಅವನಿಗೆ ಗಲ್ಲು ಶಿಕ್ಷೆ ನೀಡಿ ಆದೇಶ ಹೊರಡಿಸಿತ್ತು. ಟೋಟಲ್ 3 ಜನರನ್ನ ಅವನು ಕೊಲೆ ಮಾಡಿದ್ದ. ಆಗ ಸುಪ್ರೀಂ ಕೋರ್ಟ್ ಕೂಡ ಈ ತೀರ್ಪನ್ನ ಎತ್ತಿ ಹಿಡಿದಿತ್ತು. ಹೀಗಾಗಿ ಬೇರೆ ಪ್ರಕರಣಗಳ ತೀರ್ಪನ್ನ ನಾವು ನ್ಯಾಯಾಲಯಕ್ಕೆ ಲಿಖಿತವಾಗಿ ನೀಡಿ ಹಿತೇಶ್ ಶೆಟ್ಟಿಗಾರ್ಗೆ ಗಲ್ಲು ಶಿಕ್ಷೆ ಕೊಡಬೇಕು ಅಂತ ವಾದಿಸಿದೆ. ಹಿತೇಶ್ ಶೆಟ್ಟಿಗಾರ್ ಅನ್ನೋ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಇರೋಕೆ ಅರ್ಹನೇ ಅಲ್ಲ ಅನ್ನೋ ನಮ್ಮ ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿ ಈ ಆದೇಶ ನೀಡಿದೆ ಅಂತ ಸರ್ಕಾರಿ ವಕೀಲರಾದ ಮೋಹನ್ ಕುಮಾರ್ ಹೇಳಿದ್ದಾರೆ. ಹಾಗೆ ಆರೋಪಿ ಹಿತೇಶ್ ಶೆಟ್ಟಿಗಾರ್ಗೆ ನಾನು ಪ್ರಶ್ನಿಸುವಾಗ ಅವನು ಏನು ಹೇಳ್ದ ಅಂದರೆ, ನಾನು ಕೊಲೆ ಮಾಡಲಿಲ್ಲ, ಮಕ್ಕಳು ಒಬ್ಬೊಬ್ಬರಾಗಿ ಹೋಗಿ ಬಾವಿಗೆ ಬಿದ್ದದ್ದು ಅಂತ ಹೇಳಿದ್ದಾನೆ. ಅಂದರೆ ಮಕ್ಕಳು ಆಟ ಆಡ್ತಿರುವಾಗ ಒಬ್ಬೊಬ್ಬರಾಗಿ ಹೋಗಿ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳಿದ್ದ. ಅದಕ್ಕೆ ನಾನೇನು ವಾದ ಮಾಡಿದೆ ಅಂದರೆ, ಮೂರನೇ ಮಗು ದಕ್ಷ್ ಕುಮಾರ್ ತುಂಬ ಸಣ್ಣವನು, 3 ಫೀಟ್ ಕೂಡ ಇರಲಿಲ್ಲ. ಡಿಫೆನ್ಸ್ ಎಲ್ಲ ತಿಳ್ಕೊಂಡು ನಾನು ಬಾವಿಯ ತಡೆಗೋಡೆ ಎಷ್ಟು ಎತ್ತರ ಇದೆ ಎಲ್ಲ ಸಾಕ್ಷಿ ಹತ್ರ ಹೇಳಿಸಿದ್ದೆ. ಹಾಗೆ ಪೊಲೀಸರು ಸಾಕ್ಷಿ ಹೇಳಿದ್ರು. PWD department ಕೂಡ ಸ್ಕೆಚ್ ಕೊಟ್ಟಿತ್ತು. ಇದನ್ನೆಲ್ಲ ತೋರಿಸಿ ಮಕ್ಕಳು ಒಬ್ಬೊಬ್ರು ಹೋಗಿ ಬೀಳೋಕೆ ಸಾಧ್ಯವಿಲ್ಲ, ಯಾಕಂದ್ರೆ ಬಾವಿಗೆ ಗೋಡೆ ಇಲ್ಲ ಅಂದಿದ್ರೆ ಮಕ್ಕಳು ಬೀಳೋ ಚಾನ್ಸಸ್ ಇತ್ತು. ಆದರೆ ಆ ಚಿಕ್ಕ ಮಗು 3 ಫೀಟ್ ಎತ್ತರ, 2.5 ಫೀಟ್ ಎತ್ತರದ ಗೋಡೆ ಹತ್ತಿ ಬೀಳೋಕೆ ಸಾಧ್ಯವಿಲ್ಲ. ಹೀಗಾಗಿ ಆ ಡಿಫೆನ್ಸ್ ಅನ್ನ ತಿರಸ್ಕರಿಸಬೇಕು ಅಂತ ವಾದ ಮಾಡಿದ್ದೆ ಅಂತ ಮೋಹನ್ ಕುಮಾರ್ ಹೇಳಿದ್ದಾರೆ. ಇದರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿರುವ ಅಧಿಕಾರಿಗಳಿಗೆ ನ್ಯಾಯಾಲಯ ಅಪ್ರಿಷಿಯೇಟ್ ಮಾಡಿದೆ. ಹಾಗೆ ಯಾವುದೇ ಆಫೆನ್ಸ್ ಅನ್ನ ಪ್ರೂವ್ ಮಾಡಬೇಕಿದ್ರೆ ಸಾಂದರ್ಭಿಕ ಸಾಕ್ಷ್ಯ ಇರ್ತಾರೆ. ಯಾಕಂದ್ರೆ ಕಣ್ಣಿಂದ ನೋಡಿರುವವರು ಯಾರೂ ಇರಲ್ಲ. ಅಂಥ ಸಂದರ್ಭದಲ್ಲಿ ಮಕ್ಕಳನ್ನ ಕೊಂದದ್ದಕ್ಕೆ ಸಾಂದರ್ಭಿಕ ಸಾಕ್ಷ್ಯ ಏನು ಅಂದ್ರೆ, ತಾಯಿ ಕೆಲ್ಸಕ್ಕೆ ಹೋಗ್ತಾರೆ, ತಂದೆ ಒಬ್ಬನೇ ಇದ್ದ. ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಮನೆಯಲ್ಲಿ ಯಾರಿರ್ತಾರೆ? ಅದರ ಬಗ್ಗೆ ಅಂಗನವಾಡಿ ಟೀಚರ್ ಹತ್ರ ಸಾಕ್ಷಿ ಹೇಳಿಸಿದ್ದೇವೆ. ಅಂಗನವಾಡಿ ಟೀಚರ್ ಹೇಳಿದ್ರು, ನಾನು ಮಗುವನ್ನ ತಂದು ಮನೆಗೆ ಬಿಟ್ಟಿದ್ದೇನೆ. ಹಾಗೆ ಅಕ್ಕಪಕ್ಕದವರು ಸಾಕ್ಷ್ಯ ಹೇಳಿದ್ದಾರೆ. ಮಕ್ಕಳು ಶಾಲೆಯಿಂದ ಬಂದಾಗ ತಂದೆ ಇದ್ರು ಅಂತ ಹೇಳಿದ್ದಾರೆ. ಸೊ ಕ್ರಿಮಿನಲ್ ಕೇಸ್ನಲ್ಲಿ last seen theory very important. Last seen ಥಿಯರಿಯನ್ನ ಈ ಕೇಸ್ನಲ್ಲಿ ನಾವು ಪ್ರೂವ್ ಮಾಡಿದ್ದೇವೆ ಅಂತ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ. ಮಕ್ಕಳನ್ನ ಬಾವಿಗೆ ಹಾಕಿದ ಅರ್ಧ ಗಂಟೆ ನಂತರ ಹಿತೇಶ್ ಶೆಟ್ಟಿಗಾರ್ ಹೆಂಡತಿಯನ್ನ ಕೂಡ ಬಾವಿಗೆ ತಳ್ಳಿಬಿಡ್ತಾನೆ. ಅದೇ ಬಾವಿಗೆ ಹಾಕಿದ್ದಾನೆ ಅಂದ್ರೆ ಮಕ್ಕಳನ್ನ ಕೂಡ ಅದೇ ಬಾವಿಗೆ ಹಾಕಿದ್ದಾನೆ ಎಂದರ್ಥ. ಹೀಗೆ ಸಾಂದರ್ಭಿಕ ಸಾಕ್ಷಿ ನಾವು ಪ್ರೂವ್ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಡೇ ಪೊಲೀಸರು ತನಿಖೆ ಮಾಡೋಕೆ ಬಂದಾಗ ಪೊದೆಯಲ್ಲಿ ಅಡಗಿಸಿಟ್ಟಿದ್ದ ಕತ್ತಿಯನ್ನ ಹಿತೇಶ್ ಪೊಲೀಸರಿಗೆ ಕೊಟ್ಟಿದ್ದ. ಇನ್ವೆಸ್ಟಿಗೇಷನ್ ಮಾಡುವಾಗ ಪ್ರತಿಯೊಂದನ್ನ ಫೋಟೋ ತೆಗೆದಿದ್ದಾರೆ, ವಿಡಿಯೋಗ್ರಫಿ ಮಾಡಿಲ್ಲ. BNSS ಬಂದ ನಂತರ ಈಗ ಕಂಪಲ್ಸರಿ ಮಾಡಿದ್ದಾರೆ, ಆದರೆ ಆಗ ಇರಲಿಲ್ಲ. ಈ ಪ್ರಕರಣದಲ್ಲಿ ಮೌಖಿಕ ಸಾಕ್ಷ್ಯ, ದಾಖಲಾತಿ ಸಾಕ್ಷ್ಯ, ತನಿಖಾಧಿಕಾರಿಗಳ ಸಾಕ್ಷ್ಯದಿಂದಾಗಿ ಗಲ್ಲು ಶಿಕ್ಷೆ ಕೊಡಿಸೋದಕ್ಕೆ ಸಾಧ್ಯ ಆಯಿತು ಅಂತ ವಕೀಲರಾದಂತಹ ಮೋಹನ್ ಕುಮಾರ್ ಅವರು ಖುಷಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಾವಿಗೆ ಹಾಕಿದಾಗ ಒಂದ್ ವೇಳೆ ಹೆಂಡತಿ ಲಕ್ಷ್ಮಿ ಸತ್ ಹೋಗಿದ್ದಿದ್ರೆ ಹೆಂಡತಿಯ ಮೇಲೆ ಅಪವಾದ ಬರ್ತಿತ್ತು. ಮಕ್ಕಳನ್ನ ಬಾವಿಗೆ ಹಾಕಿ ತಾಯಿ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅನ್ನೋ ಮಾತು ಬರುವ ಸಾಧ್ಯತೆ ಇತ್ತು. ಈ ಪ್ರಕರಣ ಗೊತ್ತೇ ಆಗ್ತಾ ಇರಲಿಲ್ಲ. ಹಿತೇಶ್ ಶೆಟ್ಟಿಗಾರ್ ಮೊದ್ಲಿಂದಾನೂ ತನ್ನ ಮಕ್ಕಳಿಗೆ ಏನೂ ತೊಂದರೆ ಕೊಡ್ತಾ ಇರಲಿಲ್ಲ, ತುಂಬಾ ಪ್ರೀತಿಸ್ತಾ ಇದ್ದ ಅಂತ ಕೆಲವು ಸಾಕ್ಷಿಗಳು ಹೇಳಿದ್ದಾರೆ. ಬರ್ಡೇ ಮಾಡಿದ್ದ, ಮಕ್ಕಳಿಗೆ ಸರ್ಜರಿ ಮಾಡಿಸಿದ್ದ, ಉದಾಸೀನ ಬಿಟ್ರೆ ಕುಡಿತದ ಚಟ ಕೂಡ ಇರಲಿಲ್ಲ. ಹಿತೇಶ್ ಶೆಟ್ಟಿಗಾರ್ನ ಸ್ವಂತ ಸಹೋದರ ಸಂತೋಷ್ ಶೆಟ್ಟಿಗಾರ್ ಮಾತಾಡಿ ಮಕ್ಕಳನ್ನ ಕೊಂದದ್ದು ತನ್ನ ಸಹೋದರನೇ ಅಂತ ಸಾಕ್ಷ್ಯ ಹೇಳಿದ್ರು. ಒಮ್ಮೊಮ್ಮೆ ಮಾತ್ರ ಹೊಡಿತಾ ಇದ್ದ, ಆದ್ರೆ ಲಕ್ಷ್ಮಿ ಅವರು ಮಾತ್ರ ಆ ಬಗ್ಗೆ ಏನೂ ಸಾಕ್ಷ್ಯ ಹೇಳಲಿಲ್ಲ. ಸಣ್ಣ ಸಣ್ಣ ತೊಂದರೆ ಕೊಟ್ಟಿರಬಹುದು, ಆದ್ರೆ ಈ ರೀತಿ ಮಕ್ಕಳ ಕೊಲೆ ಮಾಡ್ತಾನೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಒಂದ್ ವೇಳೆ ತಾಯಿ ಸತ್ತೋಗಿರ್ತಿದ್ರೆ ಕೇಸ್ಗೆ ಈ ತಿರುವು ಸಿಗ್ತಾ ಇರಲಿಲ್ಲ. ಪತ್ತೆ ಹಚ್ಚೋಕೆ ಭಾರೀ ಕಷ್ಟ ಆಗ್ತಿತ್ತು. ಆತ್ಮಹತ್ಯೆ ಅಥವಾ ಕೊಲೆ ಅಂತ ತಾಯಿಯ ಮೇಲೆ ಆರೋಪ ಮಾಡೋಕೆ hitesh shettigar ಈ ರೀತಿ ಮಾಡಿರಬಹುದು ಅಂತ ಮೋಹನ್ ಕುಮಾರ್ ಹೇಳಿದ್ದಾರೆ.
ಹಾಗೆ ಅವನು ಮಾನಸಿಕ ಅಸ್ವಸ್ಥನಾಗಿರಲಿಲ್ಲ, ಅವನಿಗೆ ಕೆಲಸ ಮಾಡೋಕೆ ಮನಸ್ಸಿಲ್ಲ ಅಷ್ಟೆ. 15 ದಿನದಿಂದ ಹೆಂಡತಿ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ಲು. ಹೆಂಡತಿ ಕೆಲಸಕ್ಕೆ ಹೋಗ್ತಾ ಇದ್ದಿದ್ರಿಂದ ಅವನಿಗೆ ಅವಮಾನ ಆಗಿರಬಹುದು. ನಾನ್ ಗಂಡಸಾಗಿ ಗಟ್ಟಿಮುಟ್ಟಾಗಿ ಮನೆಯಲ್ಲಿ ಇರ್ತಾ ಇದ್ದೀನಲ್ಲ ಅಂತ ಮನಸ್ಸಿಗೆ ಬಂದಿರಬಹುದು. ಅದಕ್ಕೆ ಮಕ್ಕಳನ್ನ ಕೊಂದ್ಬಿಟ್ರೆ ನಾನು ಮಲಕ್ಕೊಂಡೇ ಇರಬಹುದು ಅಂತ ಅವನ ಮನಸ್ಸಿಗೆ ಬಂದಿರಬಹುದು. ಯಾಕಂದ್ರೆ ಎಲ್ಲ ಸಾಕ್ಷಿಗಳು ಇವನಿಗೆ ತುಂಬಾ ಉದಾಸೀನ ಇತ್ತು ಅಂತಾನೆ ಹೇಳಿದ್ದಾರೆ. ಯಾವಾಗ ನಾವು ಏನೂ ಕೆಲಸ ಮಾಡದೆ ಸುಮ್ಮನಿರ್ತೀವೋ ಆವಾಗ ಕೆಟ್ಟ ಯೋಚನೆಗಳು ಬರ್ತವೆ. ಆ ಸಂದರ್ಭದಲ್ಲಿ ಅವನಿಗೆ ಕೆಟ್ಟ ಆಲೋಚನೆಗಳು ಬಂದಿರಬಹುದು ಅಂತ ನನಗನ್ಸುತ್ತೆ ಅಂತ ವಕೀಲರಾದಂತಹ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಲೈಸೆನ್ಸ್ ತಗೊಳ್ಳದೆ ಅನಧಿಕೃತವಾಗಿ hitesh shettigar ಅಂಗಡಿ ಕಟ್ಟಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಪಂಚಾಯಿತಿ ಅವರು ಸ್ಟೇ ತಂದಿದ್ರು ಅಂತಾನೂ ಹೇಳ್ತಾರೆ. ಹಾಗೆ ಅವನು ಎಳ್ನೀರ್ ವ್ಯಾಪಾರ ಮಾಡ್ತಾ ಇದ್ದ, ಅದಕ್ಕೆ ಅಂಗಡಿ ಬೇಕು ಅಂತೇನಿಲ್ಲ, ಎಲ್ ಬೇಕಾದ್ರೂ ವ್ಯಾಪಾರ ಮಾಡಬಹುದಿತ್ತು ಅಂತ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ. hitesh shettigar ಪ್ರಕರಣದಲ್ಲಿ ಜನವರಿಯಿಂದ ಸಾಕ್ಷಿ ವಿಚಾರಣೆ ಸ್ಟಾರ್ಟ್ ಆಗಿದ್ದು, ಒಂದೇ ವರ್ಷದಲ್ಲಿ ಇವನಿಗೆ ಗಲ್ಲು ಶಿಕ್ಷೆ ಆಗಿದೆ. ಇದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಕಾವ್ಯ ಅವರು ಸಾಕ್ಷಿಗಳನ್ನ ಅವರ ಮನೆಗೆ ಹೋಗಿ ಕರ್ಕೊಂಡು ಬರ್ತಾ ಇದ್ರು. ನಾನು ಬರೋಕ್ಕಿಂತ ಮುಂಚೆನೆ ಎಲ್ಲರನ್ನ ಕೋರ್ಟ್ಗೆ ಕರ್ಕೊಂಡು ಬರ್ತಾ ಇದ್ರು ಅಂತ ಈ ಪ್ರಕರಣದಲ್ಲಿ ಸಹಕರಿಸಿದ ಎಲ್ಲರಿಗೂ ನೆನೆಸ್ಕೊಂಡಿದ್ದಾರೆ ಮೋಹನ್ ಕುಮಾರ್ ಅವರು. ಕೆಲವೊಂದ್ಸಲ ಒಂದು ಸಾಕ್ಷಿಗೆ 10 ಸಲ ಸಮನ್ಸ್ ಕಳಿಸ್ಬೇಕು. ಒಮ್ಮೊಮ್ಮೆ ಅವರು ಸಿಗ್ತಾರೆ, ಮತ್ತೊಮ್ಮೆ ಸಿಗಲ್ಲ. ಆದರೆ ಈ ಪ್ರಕರಣದಲ್ಲಿ ಪೊಲೀಸರು ತುಂಬಾ ಕೆಲಸ ಮಾಡಿದ್ದಾರೆ. ಆ್ಯಕ್ಚುಲಿ ಸಾಕ್ಷಿಗೆ ಕೆಲವೊಂದು ಸಲ warrant, summons, non bailable warrant issue ಮಾಡ್ತಾರೆ. ಆವಾಗ ಬಂದು ನ್ಯಾಯಾಲಯದಲ್ಲಿ ಸಾಕ್ಷಿಗಳು ಸಾಕ್ಷಿಯನ್ನ ಹೇಳ್ತಾರೆ. ಆದರೆ ಈ ಪ್ರಕರಣದಲ್ಲಿ ಎಲ್ಲರೂ ಫಸ್ಟ್ ನೋಟಿಸ್ಗೆನೆ ಬಂದಿದ್ದಾರೆ. ಟೋಟಲ್ 66 ಸಾಕ್ಷಿಗಳಿದ್ರು. ಇಂಥ ಕೇಸ್ಗೆಲ್ಲ ಸುಮಾರು 3 ವರ್ಷ ಆದರೂ ಬೇಕು. ಆದರೆ ನಾವು 1 ವರ್ಷದಲ್ಲಿ ಮುಗಿಸಿದ್ದೀವಿ ಅಂತ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ. ಹಾಗೆ hitesh shettigar ಹೆಂಡತಿ ಲಕ್ಷ್ಮಿಗೆ ಪರಿಹಾರ ಕೊಡಬೇಕು ಅಂತಾನೂ ಕೋರ್ಟ್ ಆದೇಶ ನೀಡಿದೆ. ಆದರೆ ಸರ್ಕಾರಿ ಕೆಲಸ ಏನ್ ಕೊಡಕ್ ಆಗಲ್ಲ ಅಂತಾನೂ ಸ್ಪಷ್ಟಪಡಿಸಿದ್ದಾರೆ. ಲಾಸ್ಟಲ್ಲಿ ಮೋಹನ್ ಕುಮಾರ್ ಅವರು ಏನ್ ಹೇಳಿದ್ರಂದ್ರೆ, ಗಲ್ಲು ಶಿಕ್ಷೆ ಆದೇಶ ಆಯ್ತು ಅಂದಾಕ್ಷಣ ಸಡನ್ ಆಗಿ ಗಲ್ಲು ಶಿಕ್ಷೆ ಕೊಟ್ಬಿಡಲ್ಲ. ಹೈಕೋರ್ಟ್ನವರು ಈ ಜಡ್ಜ್ಮೆಂಟ್ಗೆ ಕನ್ಫರ್ಮೇಷನ್ ಕೊಡುವವರೆಗೆ ಅವನಿಗೆ ಗಲ್ಲು ಶಿಕ್ಷೆ ಕೊಡಲ್ಲ. ಇದಾದ ನಂತರ ಆತ ಸುಪ್ರೀಂ ಕೋರ್ಟ್ಗೂ ಹೋಗಬಹುದು ಅಂತ ಹೇಳಿದ್ದಾರೆ. ಹಾಗೆ ಇವರಿಗೆ ಬಚಾವ್ ಮಾಡೋಕೆ ಯಾವುದೇ ಹ್ಯೂಮನ್ ರೈಟ್ಸ್ ಅವರು ಬಂದಿಲ್ಲ ಅಂತಾನೂ ಹೇಳಿದ್ದಾರೆ. ಹಾಗೆ hitesh ಶೆಟ್ಟಿಗಾರ್ಗೆ ಮಕ್ಕಳನ್ನ ಹುಟ್ಟಿಸೋಕೆ ಹಕ್ಕಿರಬಹುದು, ಆದರೆ ಕೊಲ್ಲೋದಕ್ಕೆ ಹಕ್ಕಿಲ್ಲ. ಹೀಗಾಗಿ ಗಲ್ಲು ಶಿಕ್ಷೆ ಕೊಟ್ಟಿರೋದ್ರಿಂದ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಟ್ಟಂತಾಗಿದೆ, ಒಂದು ಪಾಠವಾಗಿದೆ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೋಹನ್ ಕುಮಾರ್ ಅವರು hitesh shettigar ಪ್ರಕರಣದ ಬಗ್ಗೆ ಯಾವ ರೀತಿ ವಾದ ಮಂಡಿಸಿದ್ರು ಅಂತ ಹೇಳಿದ್ದಾರೆ.